ರೈತ ಬಂಧುಗಳೇ, ನೀವು ಹೂವಿನ ಕೃಷಿಯನ್ನು ಮಾಡುತ್ತಿದ್ದೀರಾ? ಆದರೆ ಕೆಲವೊಂದು ಚಿಕ್ಕ ತಪ್ಪುಗಳಿಂದ ನಷ್ಟ ಅನುಭವಿಸುತ್ತಿದ್ದೀರಾ? ಹಾಗಿದ್ರೆ ಈ ವಿಡಿಯೋ ನೀವು ನೋಡಲೇಬೇಕು. ಹೂವಿನ ಬೆಳೆದಲ್ಲಿ ಈ ವಿಷಯಗಳು ಮಹತ್ವವಾಗಿರುತ್ತವೆ. ಜಮೀನಿನ ತಯಾರಿ, ನೀರಿನ ವ್ಯವಸ್ಥೆ, ರೋಗ ಮತ್ತು ಕೀಟ ನಿಯಂತ್ರಣ ಮತ್ತು ವಿಶೇಷವಾಗೆಂದರೆ ಸರಿಯಾದ ತಳಿಯನ್ನು ಆಯ್ಕೆ ಮಾಡುವುದು. ಅನೇಕ ರೈತರು ತಪ್ಪಾದ ತಳಿಯ ಬೆಳೆಯನ್ನು ಆರಿಸುತ್ತಾರೆ ಮತ್ತು ದೊಡ್ಡ ನಷ್ಟಕ್ಕೆ ಬಲಿಯಾಗುತ್ತಾರೆ. ನಂತರ ಹೂವಿನ ಬೆಳೆಯನ್ನೇ ಕೈಬಿಡುತ್ತಾರೆ. ಆದರೆ ಇದೇ ಸಂದರ್ಭದಲ್ಲಿ ಯಾರು ಸೂಕ್ತ ತಳಿಯನ್ನು ಆಯ್ಕೆ ಮಾಡುತ್ತಾರೋ ಅವರು ಮಾತ್ರ ಅದೇ ಅವಕಾಶದಿಂದ ಲಾಭದ ಬಂಗಾರ ಮಾಡ್ತಾರೆ. ಮಾರುಕಟ್ಟೆಯಲ್ಲಿ ಇಂತಹ ಒಂದು ವಿಶಿಷ್ಟ ತಳಿ ಇದೆ. ಅದು ರೈತರಿಗೆ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯ ನೀಡುತ್ತೆ. ಇದು ರೋಗ ಪ್ರತಿರೋಧಕವಾಗಿದ್ದು ಮೂರರಿಂದ ಮೂರುವರೆ ಅಡಿ ಎತ್ತರ ಬೆಳೆಯುತ್ತೆ. ಇದರ ಹೂವು ಬಾಲ್ ಶೇಪ್ ಆಗಿದ್ದು ಒಂದು ಗಿಡ ಒಂದೂವರೆ ಕೆಜಿವರೆಗೆ ಇಳುವರಿಯನ್ನು ನೀಡುತ್ತೆ. ಈ ತಳಿಯ ನೆಡುವಿಕೆ ವರ್ಷಪೂರ್ತಿ ಯಾವಾಗಲೂ ಮಾಡಬಹುದು ಮತ್ತು ಇದರ ಅತ್ಯಂತ ಪ್ರಮುಖವಾದ ಲಕ್ಷಣವೇನೆಂದರೆ ಈ ಹೂವು ಗಟ್ಟಿಯಾಗಿರುವುದರಿಂದ ಹೆಚ್ಚಿನ ದಿನಗಳವರೆಗೆ ತಡೆಯುತ್ತೆ. ಇದಕ್ಕೆ ವ್ಯಾಪಾರಿಗಳಿಂದ ಹೆಚ್ಚಿನ ಬೇಡಿಕೆ ಇದ್ದು ಇದು ಯಾವ ತಳಿ ಎಂದರೆ Ardour Seeds dream yellow. ಇತ್ತೀಚಿನ ವರ್ಷಗಳಿಂದ ಡ್ರೀಮ್ ಯೆಲ್ಲೋ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಹೊಂದಿದ್ದು ಹಲವಾರು ಹೂವಿನ ತಜ್ಞ ರೈತರು ಕೂಡ ಡ್ರೀಮ್ ಯೆಲ್ಲೋ ತಳಿಗೆ ಆದ್ಯತೆ ನೀಡುತ್ತಿದ್ದಾರೆ. ಹಾಗಾದರೆ ರೈತ ಬಂಧುಗಳೇ, ಈ ಹೂವಿನ ಬೆಳೆ ಕುರಿತು ಮಾಹಿತಿ ನಿಮಗೆ ಹೇಗೆ ಎನಿಸಿತು ಎಂಬುದನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತು ಇಂಥ ವಿಡಿಯೋಸ್ಗಳನ್ನು ನೋಡಲು ಈಗಲೇ Ardour Seeds ಫಾಲೋ ಮಾಡಿ.